ಆರಂಭದಲ್ಲಿಯೇ Sameer ಜನರಿಗೆ ಒಂದು ವಿಷಯವನ್ನ ಕನ್ವಿನ್ಸ್ ಮಾಡ್ತಾರೆ, ಆತನಿಗೆ ಬಾಲ್ಯದಿಂದಲೂ ಕೂಡ ಮೆಂಟಲ್ ಇಲ್ನೆಸ್ ಇತ್ತು ಅಂತ. ಆದರೆ ಬೆಂಗಳೂರಿನ ನಿಮಾನ್ಸ್ ಆಸ್ಪತ್ರೆಯಲ್ಲಿ ಈತನಿಗೆ ಯಾವುದೇ ಮೆಂಟಲ್ ಇಲ್ನೆಸ್ ಇಲ್ಲ, he is fit and fine ಅನ್ನುವಂತ ಒಂದು ಸರ್ಟಿಫಿಕೇಟ್ ಅನ್ನು ಕೊಡ್ತಾರೆ. Sameer ಹೇಳದಂತ ಅತಿ ದೊಡ್ಡ ಒಂದು ವಿಷಯ ಏನು ಅಂತಂದ್ರೆ, ಈತ ಒಂಬತ್ತನೇ ತಾರೀಕು Dharmasthala ಕ್ಕೆ ಬರ್ತಾನೆ ಅಂತ. ಸಂತೋಷ್ ಸೆಪ್ಟೆಂಬರ್ ಮೂವತ್ತನೇ ತಾರೀಕಿನವರೆಗೂ ನಮ್ಮ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ. ಮೂವತ್ತನೇ ತಾರೀಕಿಂದ ಆತನನ್ನ ನಾನು ಎಲ್ಲಿಯೂ ನೋಡಿಲ್ಲ ಅಂತ ಓನರ್ ಹೇಳ್ತಾರೆ. Sameer ಹೇಳ್ತಾರೆ, ಈತನಿಗೆ ಮೆಂಟಲ್ ಇಲ್ನೆಸ್ ಇದ್ದಿದ್ದೇ ವರವಾಯ್ತು. ಪೊಲೀಸ್ನವರು ಎಷ್ಟೇ ಟಾರ್ಚರ್ ಕೊಟ್ಟರು, ಎಷ್ಟೇ ಬೆದರಿಕೆ ಹಾಕಿದ್ರು ಈತ ಈ ಅಪರಾಧವನ್ನ ತಾನೇ ಮಾಡಿದ್ದು ಅಂತ ಒಪ್ಕೊಳ್ಳೋದಿಲ್ಲ. ಆತ ಒಪ್ಕೊಂಡಿದ್ದಾನೆ, ಅವರ ಹೇಳಿಕೆ ಇಲ್ಲಿದೆ. Sameer ಎಂ ಡಿ ಅವರು ಹೇಳಿದಂತಹ ಮತ್ತೊಂದು ವಿಷಯ ಏನಂತ ಅಂದ್ರೆ, ಸಂತೋಷ್ ರಾವ್ಗೆ ಫಿಮೋಸಿಸ್ ಇದ್ದಿದ್ರಿಂದಾಗಿ ಈತ ಲೈಂಗಿಕ ಕ್ರಿಯೆಯನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸಂತೋಷ್ ರಾವ್ ಅವರನ್ನ ವೈದ್ಯಕೀಯ ತಪಾಸಣೆ ಮಾಡಿದಂತ ಡಾಕ್ಟರು ಸ್ಪಷ್ಟವಾಗಿ ಬರೀತಾರೆ, ಈತ ಲೈಂಗಿಕ ಕ್ರಿಯೆಯನ್ನ ಮಾಡಬಲ್ಲ, he is capable of doing it. Santosh Rao ಬಟ್ಟೆಯನ್ನ ಬಿಚ್ಚಿದ ಸಂದರ್ಭದಲ್ಲಿಯೇ ಈ ಗಾಯ ಆಗಿದೆ ಅಂತ. ಯಾಕೆ ಅಂತಂದ್ರೆ ಇದು ಆತನ ಮರ್ಮಾಂಗದ ಮೇಲೆ ಆಗಿರುವಂತಹ ಗಾಯ. ಆರು ವರ್ಷ ಮೂರು ತಿಂಗಳು ಹನ್ನೆರಡು ದಿನಗಳು ಮಾತ್ರವೇ ಆತ ಜೈಲಿನಲ್ಲಿದ್ದಿದ್ದು. ಆದರೆ ಈತ ಜೈಲಿನಲ್ಲಿ ಎಂಟರಿಂದ ಹತ್ತು ವರ್ಷ ಇದ್ದ ಅನ್ನುವಂಥ ಮಾಹಿತಿಯನ್ನ ಇವರಿಗೆ Sameer ಅವರಿಗೆ ಯಾರು ಕೊಟ್ಟರು? ಈ ಒಂದು ಹತ್ಯೆ ನಡೆದು ಸಂತೋಷ್ ರಾವ್ ಅರೆಸ್ಟ್ ಆದ ನಂತರದಲ್ಲಿ ಚಿಕ್ಕಗೌಡರ ಮಗ ನಿಶಾಂತ್ ಜೈನ್ ಅವರು ಇಡೀ ದೇಶವನ್ನೇ ಬಿಟ್ಟು ಹೊರಗೆ ಹೋಗ್ತಾರೆ, ಓಡಿ ಹೋಗ್ತಾರೆ ಅನ್ನುವಂತ ಒಂದು ವಿಷಯವನ್ನ ಹೇಳಿದ್ದಾರೆ. ಆದ್ರೆ ಘಟನೆ ನಡೆಯೋದಕ್ಕೂ ಎರಡು ತಿಂಗಳು ಮೊದಲೇ ಈ ನಿಶ್ಚಲ್ ಜೈನ್ ಅವರು ತಮ್ಮ ಓದನ್ನ ಮುಂದುವರಿಸಲಿಕ್ಕೋಸ್ಕರವಾಗಿ ಯು ಎಸ್ಗೆ ಹೋಗಿದ್ರು. ಇದಕ್ಕೆ ಬೇಕಾದಂತ ಸಾಕಷ್ಟು ಸಾಕ್ಷ್ಯಾಧಾರಗಳಿದೆ. ಮೊದಲನೇದಾಗಿ ಅಮೆರಿಕದ ವೀಸಾ, ಪಾಸ್ಪೋರ್ಟು, ಯು ಎಸ್ ನಲ್ಲಿ ಇವರು ನಡೆಸಿರುವಂತಹ ಟ್ರಾನ್ಸಾಕ್ಷನ್ಗಳು. Sameer ಎಂ ಡಿ ಅವರು ಈ ಒಂದು ಕೇಸ್ನ ಫೈಲನ್ನ ತೆಗೆದು ನೋಡಿಯೇ ಇಲ್ವಾ? ಹಾಗಾದ್ರೆ ಸಮೀರ್ಗೆ ಇದನ್ನ ಹೀಗೆ ಹೇಳು ಅಂತ ಹೇಳಿದವರು ಯಾರು? ನಮಸ್ತೆ, mirror Kannada ಕ್ಕೆ ಸ್ವಾಗತ. ನಾನು darshan aradhya. ಇಡೀ ರಾಜ್ಯಾದ್ಯಂತ ಕಳೆದ ಹತ್ತು ಹದಿನೈದು ದಿನಗಳಿಂದ ಭಾರೀ ಕೋಲಾಹಲವನ್ನು ಸೃಷ್ಟಿ ಮಾಡಿರುವಂತಹ Sameer ಎಂ ಡಿ ಅವರ ವಿಡಿಯೋ ನೋಡಿದ ನಂತರ ಜನಗಳು ರಿಪೀಟೆಡ್ಲಿ ನಮಗೆ ಒಂದಷ್ಟು ಕ್ವಶನ್ ಅನ್ನ ಕೇಳ್ತಾರೆ. ನೀವುಗಳು ಯಾಕೆ Sowjanya Case ಬಗ್ಗೆ ಮಾತಾಡ್ತಾ ಇಲ್ಲ, ನೀವು ಯಾಕೆ Sowjanya ಕೇಸ್ನಲ್ಲಿರುವಂಥ ಫ್ಯಾಕ್ಟ್ಸ್ಗಳ ಬಗ್ಗೆ ಹೇಳ್ತಾ ಇಲ್ಲ, ನಿಮ್ಗೆ ಯಾರ್ದಾದ್ರೂ ಒತ್ತಡ ಇದೆಯಾ, ನಿಮ್ಗೆ ಯಾರ್ದಾದ್ರೂ ಬೆದರಿಕೆ ಇದೆಯಾ, ಯಾರಿಗಾದ್ರೂ ನೀವು ಹೆದರುತ್ತಿದ್ದೀರಾ ಅನ್ನುವಂಥ ಹತ್ತಾರು ಪ್ರಶ್ನೆಗಳನ್ನು ನಮ್ಮ ಜನರು ನನ್ನನ್ನು ಕೇಳಿದ್ದಾರೆ. ಸೊ ಇವರೆಲ್ಲರಿಗೂ ಉತ್ತರ ಕೊಡೋಕ್ಕೋಸ್ಕರವಾಗಿ ನಾನು ಒಂದಷ್ಟು ರಿಸರ್ಚನ್ನು ಈ ಕೇಸ್ ಬಗ್ಗೆ ಮಾಡಿದೆ. ನೆನಪಿರಲಿ ಸ್ನೇಹಿತರೆ, ನಾನು ಈ ಒಂದು ಪ್ರಕರಣದ ಬಗ್ಗೆ ಮಾಡ್ತಾ ಇರುವಂತಹ ಮೊಟ್ಟ ಮೊದಲ ವಿಡಿಯೋ ಇದು. ಇಲ್ಲಿ ನಿಮಗೆ ಸ್ಪಷ್ಟಪಡಿಸ್ಲಿಕ್ಕೆ ಇಷ್ಟಪಡ್ತೇನೆ, ನಾನು ಇವತ್ತಿನವರೆಗೂ Sowjanya Case ಬಗ್ಗೆ ಒಂದೇ ಒಂದು ಸಂದರ್ಶನವನ್ನು ಮಾಡಿಲ್ಲ. ಅಂದ್ರೆ ಯಾವುದೋ ಒಬ್ಬ ವ್ಯಕ್ತಿಯನ್ನ ಕೂತು ಅವ್ರ ಜೊತೆ ಮಾತಾಡಿ ಅವ್ರು ಹೇಳಿದ ಕಥೆಗಳನ್ನೇ ಬಿತ್ತರಿಸುವ ಮೂಲಕ ಬರೀ ನನ್ನ ವ್ಯೂಸ್ ಅನ್ನ, ಲೈಕ್ಸ್ ಅನ್ನ, ಕಮೆಂಟ್ಸ್ ಅನ್ನ ಜಾಸ್ತಿ ಮಾಡ್ಕೊಳ್ಬಹುದೇ ಹೊರತು Sowjanya ಗೆ ನ್ಯಾಯ ಕೊಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕಾರಣಕ್ಕಾಗಿ ನಾನು ಈ ಕೇಸ್ ಬಗ್ಗೆ ಯಾವುದೇ ವಿಷಯವನ್ನು ಕುರಿತು ಮಾತಾಡಿರಲಿಲ್ಲ. ಆದರೆ ಜನ ಕೇಳಿದಾಗ ಹೌದು, ನಾನು ಸುಮ್ಮನೆ ಕೂತ್ಕೊಳ್ಳೋದು ಸರಿಯಲ್ಲ, ಈ ವಿಷಯದಲ್ಲಿ ಮಾತಾಡಬೇಕು ಅಂತ ತೀರ್ಮಾನವನ್ನು ಮಾಡ್ತೀನಿ. ಸ್ನೇಹಿತರೆ ನೆನಪಿರಲಿ, ಐವತ್ತರವತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಕ್ಯಾಮ್ರಾ ತಗೊಂಡು, ನಾಲ್ಕರಿಂದ ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಮೈಕ್ ತಗೊಂಡು ಹೋಗಿ Sowjanya ಮನೆಯವರನ್ನ ಅಥವಾ Dharmasthala ಕ್ಕೆ ಸಂಬಂಧಪಟ್ಟವರನ್ನ ಅಥವಾ ಮೂರನೆಯವರನ್ನ ಮಾತನಾಡಿಸಿ ನನ್ನ ವ್ಯೂಸ್ ಲೈಕ್ಸ್ ಜಾಸ್ತಿ ಮಾಡ್ಕೊಳ್ಳೋದು ಬಹಳ ಸುಲಭ. ಅದಕ್ಕೆ ಖರ್ಚಾಗುತ್ತೆ ಐವತ್ತರವತ್ತು ಸಾವಿರ. ಆದರೆ ಈ ಕೇಸ್ ಫೈಲನ್ನು ಮುಂದಿಟ್ಟುಕೊಂಡು ಅದನ್ನು ಸ್ಟಡಿ ಮಾಡಿ ಯಾರು ಆರೋಪಿಗಳು, ಯಾರು ಅಪರಾಧಿಗಳು ಅಥವಾ ಇಲ್ಲಿರುವಂತಹ ಸತ್ಯಾಂಶ ಏನು ಅಂತ ಕಂಡುಹಿಡಿಯೋದಕ್ಕೆ ತಲೆ ಬೇಕಾಗುತ್ತೆ. ನಾನು ಕೇಸ್ ಫೈಲನ್ನು ನಾನು ಮುಂದಿಟ್ಕೊಂಡು ನೋಡಿದಾಗ Sameer ಎಂ ಡಿ ಮಾಡಿರುವಂತಹ ವಿಡಿಯೋದಲ್ಲಿ ಆರಂಭದಲ್ಲಿ ಇದು ಸತ್ಯ ಅಂತ ಅನ್ಸಿದ್ರು ಕೂಡ ಆನಂತರದಲ್ಲಿ ನನಗೆ ಕೇಸ್ ಫೈಲನ್ನು ಇಟ್ಕೊಂಡು ನೋಡಿದಾಗ ಯಾಕಿಷ್ಟೊಂದು ಗೊಂದಲ, ಯಾಕಿಷ್ಟೊಂದು ಸುಳ್ಳು ಹೇಳಿದ್ದಾರೆ ಇದರಲ್ಲಿ ಅನ್ನುವಂಥ ಅನುಮಾನ ಕಾಡಿದ್ದು ಸುಳ್ಳಲ್ಲ. ನಿಜವಾದ ತನಿಖಾ ಪತ್ರಿಕೋದ್ಯಮ ಅಂದ್ರೆ ಏನು ಅಂತಂದ್ರೆ, ಮೊದಲನೇದಾಗಿ ನಾವು ಇಂಥವರೇ ಅಪರಾಧಿ ಅಂತ ತೀರ್ಮಾನಿಸಿಕೊಳ್ಳದೆ ಆ ಕೇಸನ್ನ ತನಿಖೆ ಮಾಡಲಿಕ್ಕೆ ಆರಂಭವನ್ನ ಮಾಡೋದು, ಆ ಕೇಸ್ ಬಗ್ಗೆ ಸಂಶೋಧನೆಯನ್ನ ಮಾಡಲಿಕ್ಕೆ ಆರಂಭವನ್ನ ಮಾಡೋದು. ಹಾಗೆ ಕೂತಾಗ ನನಗೆ ಬಂದಂಥ ಪ್ರಶ್ನೆಗಳನ್ನ, ನನಗೆ ಗೊತ್ತಾದಂಥ ಸತ್ಯಗಳನ್ನ ನಿಮ್ಮ ಮುಂದಿಡುವಂಥ ಪ್ರಾಮಾಣಿಕವಾದಂತಹ ಒಂದು ಪ್ರಯತ್ನವನ್ನ ಮಾಡ್ತೇನೆ. ಇದರಲ್ಲಿ ನಾನು ಕೇಳುವ ಪ್ರಶ್ನೆಗಳಿಗೆ ಯಾರು ಬೇಕಾದರೂ ಉತ್ತರವನ್ನು ಕೊಡ್ಬೋದು. Sameer ಹೇಳಿದಂಥ ಮೊಟ್ಟ ಮೊದಲ ಸುಳ್ಳು. ಇದುವರೆಗೂ ನಾನು Dharmasthala ದ ದೇವಸ್ಥಾನವನ್ನ ಹಿಂದೂ ದೇವಾಲಯ ಅಂತ ಅಂದ್ಕೊಂಡಿದ್ದೆ, ಆದರೆ ಇದೊಂದು ಜೈನ ದೇವಾಲಯ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು ಅಂತ. ಹಾಗೆ ಹೇಳೋ ಮೂಲಕ ಇದು ಒಂದು ಜೈನ ಟೆಂಪಲ್, ಇದು ಹಿಂದೂ ಟೆಂಪಲ್ ಅಲ್ಲ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಜನರಿಗೆ ಹೇಳಿದ್ದಾರೆ Sameer. ಆದರೆ ಯಾವ ಡಾಕ್ಯುಮೆಂಟ್ಗಳನ್ನ Sameer ತೋರಿಸ್ಕೊಂಡು ಹೋಗ್ತಾರಲ್ಲ, ಆ ಡಾಕ್ಯುಮೆಂಟ್ನ ಮೊಟ್ಟ ಮೊದಲ ಪ್ಯಾರಾಗ್ರಾಫ್ನಲ್ಲಿ ಸ್ಪಷ್ಟವಾಗಿ ಕೋರ್ಟೇ ಹೇಳಿದೆ, ಕೋರ್ಟ್ನಲ್ಲಿಯೇ ಹೇಳಲಾಗಿದೆ, ಈ ಒಂದು Dharmasthala ಹಿಂದೂ ದೇವರು ಇರುವಂತಹ ಹಿಂದೂಗಳ ಒಂದು ಪವಿತ್ರ ಸ್ಥಳ, ಹಿಂದೂಗಳು ನಡೆದುಕೊಳ್ಳುವಂತಹ ಒಂದು ದೇವಸ್ಥಾನ ಇದು, ಇದಕ್ಕೋಸ್ಕರವೇ ಇದು ಫೇಮಸ್ ಆಗಿರೋದು ಅಂತ ಆ ಕೋರ್ಟ್ನ ಡಾಕ್ಯುಮೆಂಟ್ನಲ್ಲಿಯೇ ಇದೆ. ಮತ್ತೆ ಯಾವ ಡಾಕ್ಯುಮೆಂಟನ್ನು Sameer ತೋರಿಸ್ತಾರಲ್ಲ, ಇಲ್ಲಿ ಬರುತ್ತೆ ನೋಡಿ, ಈ ಡಾಕ್ಯುಮೆಂಟ್ನಲ್ಲಿ ಅವ್ರು ಹೇಳಿರೋದು ಇದು ಜೈನ ದೇವಸ್ಥಾನ ಅಂತ ಅಲ್ಲ. ಜೊತೆಗೆ ಯಾವ ಡಾಕ್ಯುಮೆಂಟನ್ನು Sameer ಇದನ್ನ ಹೆಗ್ಡೆ ಅವರೇ ಹೇಳಿರೋದು ಸುಪ್ರೀಂ ಕೋರ್ಟ್ಗೆ ಅಂತ ತೋರಿಸ್ತಾರೆ, ಅದೇ ಡಾಕ್ಯುಮೆಂಟ್ನಲ್ಲಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಈ ದೇವಸ್ಥಾನ ಹಿಂದೂ ದೇವಸ್ಥಾನ ಅಂತ. ಜೊತೆಗೆ ಈ ದೇವಸ್ಥಾನ ನಮಗೆ ಅಂದ್ರೆ ಜೈನ ಕುಟುಂಬದ ಒಡೆತನಕ್ಕೆ ಸೇರಿದಂತಹ ಜಾಗದಲ್ಲಿ ನಮ್ಮ ಹಿರಿಯರು ಕಟ್ಟಿದಂತಹ ದೇವಸ್ಥಾನ ಅಂತ ಹೇಳಿದಾರೆಯೇ ಹೊರತು ಇದು ಜೈನರ ದೇವಸ್ಥಾನ, ಇದು ಹಿಂದೂಗಳ ದೇವಸ್ಥಾನ ಅಲ್ಲ ಅಂತ ಎಲ್ಲಿಯೂ ಹೇಳಿಲ್ಲ. ಇಲ್ಲಿ ಒಂದು ಮಿಸ್ಲೀಡ್ ಅನ್ನು ಮಾಡಲಾಗಿದೆ. ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕ್ ಹಾಕಿದ್ದೀನಿ, ಅದರಲ್ಲಿ ನನ್ನ ಒಂದು ವಿಡಿಯೋ ಇದೆ, ಅಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ ಇದು ಜೈನರ ಕೈಗೆ ಹೇಗೋಯ್ತು, ಜೈನರಿಗೂ Dharmasthala ದ ಮಂಜುನಾಥರಿಗೂ ಏನು ಸಂಬಂಧ, Dharmasthala ದ ಮಂಜುನಾಥ ಸ್ವಾಮಿ ಈ ಒಂದು ಕ್ಷೇತ್ರದಲ್ಲಿ ಹೇಗೆ ನೆಲೆಸಿದ್ರು, ಆ ದೇವಸ್ಥಾನವನ್ನು ಹೇಗೆ ಕಟ್ಟಿಸಿದ್ರು, ಅದು ಯಾಕೆ ಹಿಂದೂ ದೇವಸ್ಥಾನ ಅನ್ನೋದಕ್ಕೆ ಸರಿಯಾದ ವಿವರಣೆಯನ್ನು ನಾನು ಈ ವಿಡಿಯೋದಲ್ಲಿ ನೀಡಿದ್ದೀನಿ. ಸುಳ್ಳು ನಂಬರ್ ಟೂ, ಯಾವಾಗ Sameer ವಿಡಿಯೋದಲ್ಲಿ ಸಂತೋಷ್ ರಾವ್ನ ಹೆಸರನ್ನ ಹೇಳಿ ಸಂತೋಷ್ ರಾವ್ ಹಿಸ್ಟ್ರಿಯನ್ನು ಹೇಳಲಿಕ್ಕೆ ಆರಂಭ ಮಾಡ್ತಾನೆ, ಆರಂಭದಲ್ಲಿಯೇ Sameer ಜನರಿಗೆ ಒಂದು ವಿಷಯವನ್ನ ಕನ್ವಿನ್ಸ್ ಮಾಡ್ತಾರೆ. ಏನು ಅಂತಂದ್ರೆ ಆತನಿಗೆ ಬಾಲ್ಯದಿಂದಲೂ ಕೂಡ ಮೆಂಟಲ್ ಇಲ್ನೆಸ್ ಇತ್ತು ಅಂತ.
ಆದರೆ ಈ ಮನುಷ್ಯನಿಗೆ ಮೆಂಟಲ್ ಇಲ್ನೆಸ್ ಯಾವುದೂ ಕೂಡ ಇರಲಿಲ್ಲ ಅಂತ ಸಾಕಷ್ಟು ಜನ ಹೇಳಿದ್ದಾರೆ. ಇದರಲ್ಲಿ ಪ್ರಮುಖವಾದಂಥ ಸಾಕ್ಷಿ ಯಾವುದು ಅಂತಂದ್ರೆ, ಆತ ಅರೆಸ್ಟ್ ಆದ ನಂತರ ಇದನ್ನ ಕಂಡುಹಿಡಿಯೋದಕ್ಕೋಸ್ಕರ ಬೆಂಗಳೂರಿನ ನಿಮಾನ್ಸ್ ಆಸ್ಪತ್ರೆಯಲ್ಲಿ ಆತನನ್ನ ಒಂದು ತಿಂಗಳ ಕಾಲ ಅಬ್ಸರ್ವೇಷನ್ಗೆ ಇಡ್ತಾರೆ. ಆ ಒಂದು ತಿಂಗಳ ಅಬ್ಸರ್ವೇಷನ್ ರಿಸಲ್ಟ್ ಏನಾಗಿತ್ತು ಅಂತಂದ್ರೆ, ಈತನಿಗೆ ಯಾವುದೇ ಮೆಂಟಲ್ ಇಲ್ನೆಸ್ ಇಲ್ಲ, he is fit and fine ಅನ್ನುವಂತ ಒಂದು ಸರ್ಟಿಫಿಕೇಟ್ ಅನ್ನು ಕೊಡ್ತಾರೆ. ನಿಮಾನ್ಸ್ ಕೊಟ್ಟಂತಹ ಸರ್ಟಿಫಿಕೇಟ್ ಇಲ್ಲಿದೆ. ಸುಳ್ಳು ನಂಬರ್ ತ್ರೀ, ಮೊಹಮ್ಮದ್ Sameer ಹೇಳುವ ಪ್ರಕಾರ ಈತ Dharmasthala ದವನಲ್ಲ, ಶೃಂಗೇರಿಯವನು ಅಂತ. ಆದರೆ ಸತ್ಯಾಂಶ ಏನು ಅಂತಂದ್ರೆ, ಈತ ಶೃಂಗೇರಿಯವನಲ್ಲ, ಈತ ಕಾರ್ಕಳದವನು. ಶೃಂಗೇರಿಯ ಒಂದು ಹೋಟೆಲ್ನಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾನೆ. ಜೊತೆಗೆ Sameer ಹೇಳದಂತ ಅತಿ ದೊಡ್ಡ ಒಂದು ವಿಷಯ ಏನು ಅಂತಂದ್ರೆ, ಈತ ಒಂಬತ್ತನೇ ತಾರೀಕು Dharmasthala ಕ್ಕೆ ಬರ್ತಾನೆ ಅಂತ. ಅದಕ್ಕೆ ಕೇವಲ ಗ್ರಾಫಿಕ್ಸ್ ಅನ್ನ ಮಾಡಿ ಹಾಕ್ತಾರೆಯೇ ಹೊರತು Sameer ಇದಕ್ಕೆ ಯಾವುದೇ ಸಾಕ್ಷಿಯನ್ನ ನೀಡೋದಿಲ್ಲ. ಈತ Dharmasthala ಕ್ಕೆ ಒಂಬತ್ತನೇ ತಾರೀಕು ಬಂದ ಅನ್ನೋದ್ರ ಕುರಿತಂತೆ ಇಡೀ ಕೇಸ್ ಫೈಲ್ನಲ್ಲಿ ಒಂದೇ ಒಂದು ಉಲ್ಲೇಖವೂ ಇಲ್ಲ. ಸಾಕ್ಷಿ ಆಧಾರಗಳನ್ನು ಬಿಟ್ಟಾಕಿ, ಅದು ಸೆಕೆಂಡ್ರಿ. ಸಾಕ್ಷಿ ಆಧಾರಗಳಂತೂ ಇಲ್ಲವೇ ಇಲ್ಲ, ಉಲ್ಲೇಖವೂ ಇಲ್ಲ. ಒಂಬತ್ತನೇ ತಾರೀಕು ಬಂದಿದ್ದು ಅಂತ ಯಾರು ಎಲ್ಲಿಯೂ ಹೇಳಿಲ್ಲ, ಹೇಳಲಿಕ್ಕೆ ಯಾವುದೇ ಸಾಕ್ಷಿಯೂ ಇಲ್ಲ. ಆದರೆ ಈ ಒಂದು ವಿಷಯ ಸಮೀರ್ಗೆ ಹೇಗೆ ಗೊತ್ತಾಯಿತು, ಹೇಗೆ ಈತ ಒಂಬತ್ತನೇ ತಾರೀಕು ಬಂದಿದ್ದು ಇದು ತುಂಬಾ ಇಂಪಾರ್ಟೆಂಟು, ಈ ಡೇಟನ್ನು ನೋಟ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳಿದ್ರು ಅನ್ನೋದು ನನಗಿರುವಂಥ ಅತಿ ದೊಡ್ಡ ಪ್ರಶ್ನೆ. ದಯವಿಟ್ಟು ಇದಕ್ಕೆ Sameer ಅವರೇ ಉತ್ತರಿಸಬೇಕು. ಯಾಕಂದ್ರೆ ಸಂತೋಷ್ ಸೆಪ್ಟೆಂಬರ್ ಮೂವತ್ತನೇ ತಾರೀಕಿನವರೆಗೂ ನಮ್ಮ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ. ಮೂವತ್ತನೇ ತಾರೀಕಿಂದ ಆತನನ್ನ ನಾನು ಎಲ್ಲಿಯೂ ನೋಡಿಲ್ಲ ಅಂತ ಓನರ್ ಹೇಳ್ತಾರೆ. ಆತ ಸರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದಾಗಿ ಮೂವತ್ತನೇ ತಾರೀಕು ನಮ್ಮ ಓನರ್ ಕೆಲಸದಿಂದ ತೆಗೆದಾಕಿದ್ರು. ಅವತ್ತಿನಿಂದ ಆತ ಶೃಂಗೇರಿಯ ಸುತ್ತಮುತ್ತ ಎಲ್ಲೂ ನಮಗೆ ಕಾಣಿಸಿಲ್ಲ ಅನ್ನುವಂಥದ್ದನ್ನ ಆತನ ಜೊತೆ ಕೆಲಸ ಮಾಡ್ತಾ ಇದ್ದಂಥ ಸಹೋದ್ಯೋಗಿ ಹೇಳ್ತಾನೆ. ಹಾಗಾದ್ರೆ ಈತ ಮೂವತ್ತನೇ ತಾರೀಕಿಂದ ಒಂಬತ್ತನೇ ತಾರೀಕಿನವರೆಗೂ ಹತ್ತು ದಿನ ಎಲ್ಲಿದ್ದ ಅನ್ನುವಂಥ ಪ್ರಶ್ನೆಗೆ Sameer ಅವರೇ ಉತ್ತರ ಕೊಡಬೇಕಾಗುತ್ತೆ. ಮುಂದೆ Sameer ಹೇಳಿದಂತ ಒಂದು ವಿಷಯ ನನಗೆ ಬಹುದೊಡ್ಡ ಆಘಾತವನ್ನು ತಂದಿಟ್ಟಿತ್ತು. ಅರೆ, ಇದೇನಿದು Sameer ಈ ತರ ಹೇಳ್ಬಿಟ್ರು ಅನ್ನುವಂಥ ಒಂದು ದೊಡ್ಡ ಆಶ್ಚರ್ಯವನ್ನು ನನ್ನ ಮುಂದಿಡ್ತು. ಯಾಕೆ ಅಂತ ಕೇಳಿದ್ರೆ Sameer ಹೇಳ್ತಾರೆ, ಈತನಿಗೆ ಮೆಂಟಲ್ ಇಲ್ನೆಸ್ ಇದ್ದಿದ್ದೇ ವರವಾಯಿತು. ಪೊಲೀಸ್ನವರು ಎಷ್ಟೇ ಟಾರ್ಚರ್ ಕೊಟ್ಟರು, ಎಷ್ಟೇ ಬೆದರಿಕೆ ಹಾಕಿದ್ರು ಈತ ಈ ಅಪರಾಧವನ್ನ ತಾನೇ ಮಾಡಿದ್ದು ಅಂತ ಒಪ್ಕೊಳ್ಳೋದಿಲ್ಲ. ನಮ್ಮಂತ ನಿಮ್ಮಂತ ಸಾಮಾನ್ಯ ಮನುಷ್ಯರಾಗಿದ್ರೆ ಆ ಹಿಂಸೆಯನ್ನ ತಾಳಲಾರದೆ ಬಹುಶಃ ಒಪ್ಕೊಂಡ್ ಬಿಡ್ತಿದ್ವೇನೋ. ಆದ್ರೆ ಈತನಿಗೆ ಮೆಂಟಲ್ ಇಲ್ನೆಸ್ ವರವಾಗಿದ್ರಿಂದ ಆ ಹಿಂಸೆಯನ್ನ ಒಪ್ಕೊಂಡಿಲ್ಲ ಅಂತ Sameer ಹೇಳ್ತಾರೆ. ಇದರಲ್ಲಿ ಬಹುದೊಡ್ಡ ಆಶ್ಚರ್ಯ ನನಗೆ ಹೆಂಗ್ ಗೊತ್ತಾ, ನೀವೇ ನೋಡಿ, ಈ ಕೇಸ್ ಫೈಲ್ನ ತೆಗೆದು ಹಾಕದಂತ ಯಾರಿಗಾದ್ರೂ ಸಿಗುವಂತ ಒಂದು ಡಾಕ್ಯುಮೆಂಟ್ ಇದೆ. ಸಂತೋಷ್ ರಾವ್ ತನ್ನ ಹೇಳಿಕೆಯಲ್ಲಿ ಪೊಲೀಸರ ಮುಂದೆ ಈ ಕೃತ್ಯವನ್ನ ನಾನೇ ಮಾಡಿದ್ದು ಅಂತ ಒಪ್ಕೊಂಡಿದ್ದಾರೆ. ಇದನ್ನ ಹಿಂಸೆಗೆ ಒಪ್ಕೊಂಡ್ರೋ ಅಥವಾ ತಾನಾಗಿಯೇ ಒಪ್ಕೊಂಡ್ರೋ ಗೊತ್ತಿಲ್ಲ. ಪೊಲೀಸ್ನವ್ರು ಹೇಳುವ ಪ್ರಕಾರ ಆತನಿಗೆ ವಿಚಾರಣೆ, ತೀವ್ರ ವಿಚಾರಣೆ ಮಾಡಲಾಗಿ ಆತ ಒಪ್ಕೊಂಡ ಅಂತ ಆತನ ಹೇಳಿಕೆಯಲ್ಲಿಯೂ ಕೂಡ ಆತ ಅದನ್ನ ಹೇಳಿದಾನೆ. ಪೊಲೀಸ್ನವರು ನನಗೆ ತೀವ್ರ ವಿಚಾರಣೆ ಮಾಡಲಾಗಿ ನನ್ನ ತಪ್ಪನ್ನು ನಾನು ಒಪ್ಕೊಂಡಿದ್ದೇನೆ, ಜೊತೆಗೆ ನಾನು ಇದನ್ನು ಹೇಗೆ ಮಾಡಿದೆ ಅನ್ನೋದಕ್ಕೆ ವಿವರಣೆಯನ್ನು ಕೊಡ್ತಾರೆ. ಇದನ್ನು ನಾನು ಇನ್ನೊಂದು ಎಪಿಸೋಡ್ ಮಾಡಿ ಆತ ಏನು ಹೇಳ್ದ, ಅಲ್ಲಿ ಏನು ನಡೀತು ಅಂತ ಹೇಳಿದ್ದಾರೆ ಅನ್ನೋದನ್ನು ನಾನು ನಿಮ್ಮ ಮುಂದೆ ದಾಖಲೆಯ ಸಮೇತ ಇಡ್ತೇನೆ. ಆದರೆ ಈಗ ನೀವು ತಿಳ್ಕೊಬೇಕಾಗಿರೋದಿಷ್ಟೇ, ಈತ ಒಪ್ಕೊಂಡಿಲ್ಲ ಅಂತ Sameer ಯಾಕೆ ಹೇಳಿದ್ರು ಅನ್ನೋದು ನನಗೆ ಇರುವಂಥ ದೊಡ್ಡ ಪ್ರಶ್ನೆ. ಆತ ಒಪ್ಕೊಂಡಿದ್ದಾನೆ, ಅವರ ಹೇಳಿಕೆ ಇಲ್ಲಿದೆ.
ಆ ಹೇಳಿಕೆಯಲ್ಲಿ ಸಂತೋಷ್ ಸ್ಪಷ್ಟವಾಗಿ ಹೇಳ್ತಾನೆ, ನಾನು ಈ ಕೆಲಸವನ್ನ ಮಾಡಿರುವ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗಿ ತೋರಿಸಬಲ್ಲೆ, ಜೊತೆಗೆ ಈ ಕೆಲಸವನ್ನ ನಾನೇ ಮಾಡಿದ್ದು, ಹೇಗೆ ಮಾಡಿದೆ ಅನ್ನೋದಕ್ಕೆ ವಿವರಣೆಯನ್ನು ಕೊಟ್ಟು ಕೊನೆಗೆ ಇದರಲ್ಲಿ ಸಹಿಯನ್ನು ಕೂಡ ಹಾಕಿದ್ದಾರೆ. ಈ ವಿಚಾರವನ್ನು ನೋಡಿದಾಗ ನನಗೆ ಅರ್ಥ ಆಗಿದ್ದೇನೆಂದ್ರೆ, Sameer ಎಂ ಡಿ ಅವರು ಈ ಒಂದು ಕೇಸ್ನ ಫೈಲನ್ನು ತೆಗೆದು ನೋಡಿಯೇ ಇಲ್ವಾ? ಹಾಗಾದರೆ ಸಮೀರ್ಗೆ ಇದನ್ನ ಹೀಗೆ ಹೇಳು ಅಂತ ಹೇಳಿದವರು ಯಾರು? ಇದಕ್ಕೂ ಕೂಡ Sameer ಅವರ ಉತ್ತರ ಕೊಡಬೇಕಾಗುತ್ತೆ. Sameer ಎಂ ಡಿ ಅವರು ಹೇಳಿದಂತಹ ಮತ್ತೊಂದು ವಿಷಯ ಏನಂತ ಅಂದ್ರೆ, ಸಂತೋಷ್ ರಾವ್ಗೆ ಫಿಮೋಸಿಸ್ ಇದ್ದಿದ್ರಿಂದಾಗಿ ಈತ ಲೈಂಗಿಕ ಕ್ರಿಯೆಯನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಮಾಡಿದ್ರು ಕೂಡ ಈತ ಇದರಿಂದ ಸುಖವನ್ನ ಅನುಭವಿಸಲ್ಲ, ನರಕವನ್ನ ಕಾಣ್ತಾರೆ ಅಂತ. ಆದರೆ ಸಂತೋಷ್ ರಾವ್ ಅವರನ್ನ ವೈದ್ಯಕೀಯ ತಪಾಸಣೆ ಮಾಡಿದಂತ ಡಾಕ್ಟರು ಸ್ಪಷ್ಟವಾಗಿ ಬರೀತಾರೆ, ಈತನಿಗೆ ಫಿಮೋಸಿಸ್ ಇದೆ, ಆದ್ರೆ ಈತ ಲೈಂಗಿಕ ಕ್ರಿಯೆಯನ್ನ ಮಾಡಬಲ್ಲ, he is capable of doing it ಅನ್ನೋದನ್ನ ಸ್ಪಷ್ಟವಾಗಿ ಬರೆದಿದ್ದಾರೆ. ಅದಕ್ಕೆ ಬೇಕಾದಂತ ದಾಖಲೆ ಇಲ್ಲಿದೆ. ಜೊತೆಗೆ ಡಾಕ್ಟರ್ ಇನ್ನೊಂದು ವಿಷಯವನ್ನ ಕೂಡ ಹೇಳ್ತಾರೆ, ಈ ಒಂದು ಕಾಯಿಲೆ ಇರುವವರು ಲೈಂಗಿಕ ಕ್ರಿಯೆಯನ್ನ ಮಾಡಿದ್ರೆ ಅವರಿಗೆ ಸಾಕಷ್ಟು ಪೇಯ್ನ್ ಆಗುತ್ತೆ, ಸಿವಿಯರ್ ಆಗಿ ಪೇಯ್ನ್ ಆಗುತ್ತೆ ಅನ್ನುವಂಥ ವಿಷಯವನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ಅಲ್ಲಿ ಗಾಯ ಆಗುವಂತಹ, ಅಂದ್ರೆ ಮರ್ಮಾಂಗಕ್ಕೆ ಗಾಯ ಆಗುವಂತ ಸಾಧ್ಯತೆ ಇರುತ್ತೆ ಅಂತ. ಇಲ್ಲಿ Sameer ನಮಗೆ ನಿಮಗೆ ಹೇಳದೆ ಇರುವಂತಹ ಮತ್ತೊಂದು ಪ್ರಮುಖವಾದ ಅಂಶ ಇದೆ, ಇದನ್ನ ತಾವೆಲ್ಲರೂ ದಯಮಾಡಿ ಗಮನಿಸಬೇಕು. ಇಲ್ಲಿ ಸಂತೋಷ್ ರಾವ್ ಅವರನ್ನ ಜನ ಹಿಡಿದುಕೊಟ್ಟಿದ್ದು ಹನ್ನೊಂದನೇ ತಾರೀಕು ಸಂಜೆ, ಆತನನ್ನ ಹನ್ನೆರಡನೇ ತಾರೀಕು ಬೆಳಗ್ಗೆ ಮೆಡಿಕಲ್ ಮಾಡ್ಲಿಕ್ಕೋಸ್ಕರವಾಗಿ, ವೈದ್ಯಕೀಯ ತಪಾಸಣೆಗೋಸ್ಕರವಾಗಿ ಕಳಿಸಿಕೊಡ್ತಾರೆ. ಆಗ ಆತನ ದೇಹವನ್ನ ಪರೀಕ್ಷೆ ಮಾಡಿ ನೋಡ್ಲಾಗಿ, ನೆನ್ಪಿಟ್ಕೊಳ್ಳಿ, ಈತ ಮೆಡಿಕಲ್ಗೆ ಹೋದಾಗ ಘಟನೆ ನಡೆದು ಸುಮಾರು ನಲವತ್ತೆಂಟು ಗಂಟೆ ಕಳೆದು ಹೋಗಿರುತ್ತೆ. ಸೊ ಮೆಡಿಕಲ್ ಚೆಕಪ್ನಲ್ಲಿ ಅವರು ಸ್ಪಷ್ಟವಾಗಿ ಬರೀತಾರೆ, ಈತನ ದೇಹದಲ್ಲಿ ಸುಮಾರು ಹದಿನೇಳು ಗಾಯಗಳಿದೆ ಅಂತ. ಅದರಲ್ಲಿ ಒಂದರಿಂದ ಹನ್ನೊಂದನೇ ಗಾಯ, ಅಂದ್ರೆ ಒನ್ ಟೂ ತ್ರೀ ಅಂತ ಅವ್ರು ನಂಬರ್ ಕೊಡ್ತಾರೆ ಗಾಯಗಳಿಗೆ. ಆ ಹನ್ನೊಂದು ಗಾಯಗಳೇನಿದೆ ಇದು ಯಾರೋ ಒಬ್ರು ಫೋರ್ಸ್ಫುಲಿ ತರಚಿರುವ, ಉಗುರಿನಿಂದ ಕಿತ್ತಿರುವಂತಹ ಗಾಯದ ಮಾರ್ಕ್ಗಳು ಅಂತ. ಜೊತೆಗೆ ಈ ಹನ್ನೊಂದು ಗಾಯಗಳೇನಿದೆ, ಈ ಗಾಯ ಆಗಿರುವ ಸಮಯವನ್ನು ಅವರು ಸ್ಪಷ್ಟವಾಗಿ ಹೇಳ್ತಾರೆ, ನಲವತ್ತೆಂಟು ಗಂಟೆಯಿಂದ ಎಪ್ಪತ್ತೆರಡು ಗಂಟೆಯ ಸಮಯದಲ್ಲಿ ಆಗಿರೋದು ಅಂತ. ಅಂದ್ರೆ ಸ್ಪಷ್ಟವಾಗಿ ಈ ಸಮಯ Sowjanya ಅತ್ಯಾಚಾರ ಮತ್ತೆ ಹತ್ಯೆಯಾದಂತಹ ಸಮಯಕ್ಕೆ ಸರಿಯಾಗಿ ಹೊಂದಿಕೊಳ್ತಾ ಇದೆ. ಇಲ್ಲಿ ಇನ್ನೊಂದು ಪ್ರಶ್ನೆಯನ್ನ ಜನ ಕೇಳ್ತಾರೆ, ಏನಂದ್ರೆ ಜನಗಳು ಹಿಡ್ಕೊಂಡು ಬಂದ್ರಲ್ಲ, ಆಗ ಅವನಿಗೆ ಹೊಡೆದ್ರು, ಆಗ ಆದಂತ ಗಾಯಗಳದು ಅಂತ. ಸ್ನೇಹಿತರೆ, ನಿಮಗೆ ನೆನಪಿರ್ಲಿ, ಆ ಜನಗಳು ಹಿಡ್ಕೊಂಡು ಬಂದು ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಆತನನ್ನ ಮೆಡಿಕಲ್ ಸರ್ಟಿಫಿಕೇಟ್ಗೆ ಅಂತ, ಮೆಡಿಕಲ್ ಚೆಕಪ್ಗೆ ಅಂತ ಕಳಿಸಲಾಗಿದೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆದಂತಹ ಗಾಯಗಳು ಬೇರೆ ಇದೆ, ಅದರ ವಿವರಣೆಯೂ ಸಹ ಬರುತ್ತೆ. ಇನ್ನೊಂದೆರಡು ಗಾಯಗಳು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆಗಿದೆ, ಅದು ರೆಡ್ ಕಲರ್ನಲ್ಲಿರುತ್ತೆ. ಆದರೆ ಕಂದು ಬಣ್ಣದಲ್ಲಿದ್ದಂಥ ಈ ಗಾಯಗಳು ಆ ಘಟನೆ ನಡೆದಂಥ, ಅಂದ್ರೆ ಎರಡು ದಿನ ಅಥವಾ ಮೂರು ದಿನಗಳ ಸಮಯದಲ್ಲಿ ಆಗಿರುವಂತಹ ಗಾಯಗಳು ಅಂತಿದೆ. ಈ ಗಾಯಗಳು ಹೇಗಾಯಿತು ಅಂತ ಸಂತೋಷ್ ರಾವ್ ಎಲ್ಲಿಯೂ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ.
ಸ್ನೇಹಿತರೆ, ಇಲ್ಲಿ ನಾನು ಮತ್ತೆ ನೀವು ನೆನಪಿಟ್ಕೊಳ್ಬೇಕಾದಂತ ಮತ್ತೊಂದು ವಿಷಯ ಏನು ಅಂತಂದ್ರೆ, ಜನ ಹಿಡಿದು ಹೊಡೆದು ಸಂತೋಷ್ ರಾವ್ನನ್ನು ಪೊಲೀಸ್ನವರಿಗೆ ಒಪ್ಪಿಸಿದಂತಹ ಸಂದರ್ಭದಲ್ಲಿ ಆತ ಬಟ್ಟೆಯನ್ನ ಹಾಕೊಂಡಿರ್ತಾನೆ. ಆದ್ರೆ ಡಾಕ್ಟರ್ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಈತನ ಮೈ ಮೇಲಿರುವ ಹದಿನೇಳು ಗಾಯಗಳ ಪೈಕಿ ಹನ್ನೊಂದನೇ ಗಾಯ, ಈ ಗಾಯ ಏನಿದೆ ಇದು ಆಗಿರುವಂತ ಸಂದರ್ಭದಲ್ಲಿ ಸಂತೋಷ್ ರಾವ್ ಬಟ್ಟೆ ಹಾಕೊಂಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಸಂತೋಷ್ ರಾವ್ ಬಟ್ಟೆಯನ್ನ ಬಿಚ್ಚಿದ ಸಂದರ್ಭದಲ್ಲಿಯೇ ಈ ಗಾಯ ಆಗಿದೆ ಅಂತ. ಯಾಕೆ ಅಂತಂದ್ರೆ ಇದು ಆತನ ಮರ್ಮಾಂಗದ ಮೇಲೆ ಆಗಿರುವಂತಹ ಗಾಯ. ಇದನ್ನ ನೀವು ಇನ್ನೊಂದು ಕಡೆ ಕನೆಕ್ಟ್ ಮಾಡ್ಕೋಬಹುದು. ಫಿಮೋಸಿಸ್ ಆದಂಥವರು ಆ ಒಂದು ಲೈಂಗಿಕ ಕ್ರಿಯೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅವರೊಂದು ವೇಳೆ ಲೈಂಗಿಕ ಕ್ರಿಯೆಯನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟಾಗ ಅವರ ಮರ್ಮಾಂಗದಲ್ಲಿ ಗಾಯ ಆಗೋದು ಸಹಜ ಅನ್ನುವಂಥದ್ದು ಎಲ್ಲರ ಅಭಿಪ್ರಾಯ ಆಗಿತ್ತು. Sowjanya ಳ ಎದೆಮೂಳೆ ಮುರಿದು ಹೋಗಿತ್ತು, ಜೊತೆಗೆ ಆಕೆಯ ಮರ್ಮಾಂಗಕ್ಕೆ ಆರು ಇಂಚು ಮಣ್ಣನ್ನು ತುಂಬಿಸಲಾಗಿತ್ತು ಅನ್ನುವಂಥ ಒಂದು ಕ್ರೌರ್ಯದ ಕುರಿತು Sameer ಅವರು ಮಾತಾಡ್ತಾರೆ. ಜೊತೆಗೆ ಬಹಳಷ್ಟು ಜನ ಇದ್ರ ಬಗ್ಗೆ ಎಲ್ಲ ಕಡೆಯೂ ಕೂಡ ಹೇಳಿದ್ದಾರೆ. ನನಗೆ ಇಲ್ಲಿರುವಂತಹ ಅನುಮಾನ ಏನು ಅಂದ್ರೆ, ನಾನು ಓದಿದಂಥ ಯಾವುದೇ ಡಾಕ್ಯುಮೆಂಟ್ ಅಲ್ಲಿ ಸ್ನೇಹಿತರೆ, ಇದು ನಾನು ಯಾರನ್ನೋ ಸೋಲಿಸಬೇಕು ಅಥವಾ Sameer ಹೇಳಿರೋದು ಸುಳ್ಳು ಅಂತ ನಾನು ಪ್ರೂವ್ ಮಾಡಬೇಕು ಅಂತಲ್ಲ, ನಾನು ಮೊದಲೇ ಹೇಳಿದ್ದೀನಿ, ಇದಕ್ಕೆ ದಾಖಲೆಯನ್ನ ಯಾರೇ ಕೊಟ್ಟರು ಕೂಡ ನಾನು ಅದನ್ನ ಒಪ್ಕೊಳ್ಳಿಕ್ಕೆ ತಯಾರಿದ್ದೇನೆ. ಅಂದ್ರೆ ದಾಖಲೆ ಇರಬೇಕು. ನಾನು ಕೊಡ್ತಾ ಇರುವಂತ ದಾಖಲೆ ಸುಳ್ಳು ಅಂತ ನನಗೂ ಕೂಡ ಅರ್ಥ ಆಗ್ಬೇಕಲ್ಲ. ಹೀಗಾಗಿ ನಾನು ಕೇಳ್ತಾ ಇದ್ರಲ್ಲಿ ಯಾವುದೇ ಈಗೋ ಅಂತ ನನಗಂತೂ ಇಲ್ಲ. ಇದ್ರ ಅಂದ್ರೆ ಇದು ಎಲ್ಲಿಂದ ತಗೊಂಡ್ರು ಅವರು ಅನ್ನೋದು ನನಗಿರುವಂತ ಬಹುದೊಡ್ಡ ಪ್ರಶ್ನೆ. ಹಾಗಾಗಿ ನಾನು ಈ ಪ್ರಾಮಾಣಿಕ ಪ್ರಶ್ನೆಗಳನ್ನು ಅವರ ಮುಂದೆ ಇಡ್ತಾ ಇದ್ದೇನೆ. ನಾನು ಓದಿದಂಥ ಯಾವ ಡಾಕ್ಯುಮೆಂಟಲ್ಲೂ ಕೂಡ ಅಲ್ಲಿ ಮಣ್ಣನ್ನು ತುಂಬಿಸಲಾಗಿತ್ತು ಅಂತ ಹೇಳಿಲ್ಲ, ಅಲ್ಲಿ ಮಡ್ ಪಾರ್ಟಿಕಲ್ಸ್ ಇತ್ತು ಅಂತ ಹೇಳಿದ್ದಾರೆ. ಅಂದ್ರೆ Sowjanya ರ ಗುಪ್ತಾಂಗದ ಮೇಲೆ ಮಣ್ಣನ್ನು ಹಾಕಲಾಗಿತ್ತು ಅಂತ ಹೇಳಿದ್ದಾರೆ ಹೊರತು ಆರು ಇಂಚಿನವರೆಗೂ ಮಣ್ಣನ್ನು ತುಂಬಿಸಲಾಗಿತ್ತು ಅಂತ ಹೇಳಿಲ್ಲ. ಆಮೇಲೆ ನಿಮಗೆ ಗೊತ್ತಿರಲಿ, ಯಾವುದೇ ಕ್ಲೋಸ್ ಇರುವಂತಹ ಒಂದು ಸ್ಥಳಕ್ಕೆ ಮಣ್ಣನ್ನು ತುಂಬಿಸ್ಬೇಕು ಅಂತ ಅಂದ್ರೆ ಅಂದ್ರೆ ಅದರ ಮೇಲೆ ಮಣ್ಣು ಹಾಕಿ ಯಾವುದಾದ್ರೂ ಒಂದು ಗಟ್ಟಿ ವಸ್ತುವನ್ನು ತಗೊಂಡು ಅದನ್ನ ಒಳಗಡೆ ಕಳಿಸುವಂತ ಪ್ರಯತ್ನವನ್ನ ಮಾಡಬೇಕಾಗುತ್ತೆ. ಆದ್ರೆ ಇಲ್ಲಿ ಈ ತರದ ಪ್ರಯತ್ನ ಎಲ್ಲಿಯೂ ಕೂಡ ದಾಖಲಾಗಿಲ್ಲ. ಮಣ್ಣಿನ ಕಣಗಳು ಅದರ ಒಳಗೆ ಹೋಗಿತ್ತು ಅನ್ನೋದು ಮಾತ್ರ ಸತ್ಯ. ಇದನ್ನ ಅಲ್ಲಿ ಎಲ್ಲ ಕಡೆಯೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಆದ್ರೆ ಮಣ್ಣನ್ನು ತುಂಬಿಸಲಾಗಿತ್ತು, ಸಾಕ್ಷ್ಯನಾಶ ಮಾಡಲಿಕ್ಕೆ ಮಣ್ಣನ್ನು ತುಂಬಿಸಿದ್ರು ಅನ್ನೋದ್ರ ಬಗ್ಗೆ ಎಲ್ಲಿಯೂ ಕೂಡ ದಾಖಲೆ ಇಲ್ಲ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಅಷ್ಟು ಮಣ್ಣು ಇದ್ರೂ ಕೂಡ, ಮಣ್ಣಿನ ಪಾರ್ಟಿಕಲ್ಸ್ ಅಲ್ಲಿ ಸಿಕ್ಕಿದ್ರೂ ಕೂಡ ಅಲ್ಲಿ ವಜೈನಲ್ ಸ್ವ್ಯಾಬ್ ಸಿಕ್ಕಿದೆ, ಅದನ್ನ ಸಂಪೂರ್ಣ ನಾಶ ಮಾಡಲಿಕ್ಕೆ ಯಾರಿಂದನೂ ಸಾಧ್ಯ ಆಗಿಲ್ಲ. ಇದನ್ನ ನೀವು ಗಮನಿಸಬೇಕು. ಮತ್ತೊಂದು ಮೂಳೆ ಮುರಿದೋಗಿತ್ತು ಅಂತ. ಸೊ ಇದರ ಬಗ್ಗೆ Sameer ಎಲ್ಲಿಂದ ತಗೊಂಡ್ರು ಅನ್ನೋದನ್ನ ಹೇಳಿದ್ರೆ ನಾನು ನಿಜವಾಗ್ಲೂ ಒಪ್ಕೊಳ್ಳಿಕ್ಕೆ ತಯಾರಿದ್ದೇನೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದ್ರೆ, Sowjanya ರ ಮೃತದೇಹ ಮಾರನೇ ದಿನ ಬೆಳಗ್ಗೆ ಯಾರಿಗೋ ಒಬ್ರಿಗೆ ಸಿಗುತ್ತೆ ಅಂತ ಒಂದು ಹಾರಿಕೆಯ ಸ್ಟೇಟ್ಮೆಂಟ್ ಅನ್ನ ಕೊಟ್ಕೊಂಡು Sameer ಮುಂದೆ ಹೋಗಿದ್ದಾರೆ. ಆದರೆ ಈ ಒಂದು ಕೇಸ್ನಲ್ಲಿ ಸ್ಪಷ್ಟವಾಗಿ ನಿಮಗೆ ಕೇಸ್ ಫೈಲ್ ಅನ್ನು ತೆಗೆದಾಗ ಮೊದಲಿಗೆ ಗೊತ್ತಾಗೋದು, ಈ ಒಂದು ಮೃತದೇಹವನ್ನ ಮೊಟ್ಟ ಮೊದಲ ಬಾರಿಗೆ ನೋಡಿದ್ದು Sowjanya ರ ಚಿಕ್ಕಪ್ಪ ಆದಂತಹ ಜಗದೀಶ್ ಅಂತ ಸ್ಪಷ್ಟವಾಗಿ ಬರೆದಿದ್ದಾರೆ. ಆದರೆ ಇದೇ ಜಗದೀಶ್ ಅವರು ಮುಂದೆ ಸಿ ಬಿ ಐ ಕೋರ್ಟ್ನಲ್ಲಿ ಸಾಕ್ಷಿ ಹೇಳುವಂಥ ಸಂದರ್ಭದಲ್ಲಿ, ನಾನು ಕಾಲೇಜ್ ಹತ್ರ ಇದ್ದೆ, ಆಗ ನನಗೆ ಯಾರೋ ಒಬ್ರು ಫೋನ್ ಮಾಡಿ ಹೇಳಿದ್ರು Sowjanya ರ ಮೃತದೇಹ ಇಲ್ಲಿದೆ ಅಂತ. ಯಾರೋ ಒಬ್ರು, ಯಾರು ಅಂತ ಅವ್ರು ಹೇಳಿಲ್ಲ, ಯಾರೋ ಒಬ್ರು ಫೋನ್ ಮಾಡಿ ಹೇಳಿದ್ರು. ಆ ಸಂದರ್ಭದಲ್ಲಿ ನಾನು ವಾಪಸ್ ಬಂದು ನೋಡಿದಾಗ ನಾನು ಬರೋದ್ರೊಳಗೆ ಅಲ್ಲಿ ಆಲ್ರೆಡಿ ಮುನ್ನೂರು ನಾನ್ನೂರು ಜನರು ಸೇರಿದ್ರು ಅಂತ ಹೇಳ್ತಾರೆ. ಇದು ಹೇಗೆ ಮತ್ತೆ ಯಾವ ಕಾರಣಕ್ಕಾಗಿ ಈ ಒಂದು ವಿಷಯವನ್ನ ಗೊಂದಲದ ಗೂಡಾಗಿ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನನಗಿನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ.
ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದ್ರೆ, Sowjanya ರ ಮಾವ ವಿಠಲ್ ಗೌಡ ಅವರು Sowjanya ಆ ಕಡೆಯಿಂದ ಬರ್ತಾ ಇದ್ರು, ಇವ್ರು ಈ ಕಡೆಯಿಂದ ಹೋಗ್ತಾ ಇದ್ರು, ಅಲ್ಲಿ ನಿಲ್ಲಿಸಿ ನಾನು ಮಾತಾಡಿಸ್ದೆ. Sameer ಕೂಡ ಹೇಳ್ತಾರೆ, Sowjanya ರ ಮಾವ Sowjanya ರ ಜೊತೆ ಸ್ಪಷ್ಟವಾಗಿ ಮಾತನಾಡಿದ್ದಾರೆ, ನಾನು ಮಾತಾಡಿಸ್ದೆ ಅಂತ ಎಲ್ಲ ಕಡೆಯೂ ಕೂಡ ಹೇಳಿದ್ದಾರೆ ಅಂತ. ಆದ್ರೆ ನಾನು ನೋಡಿದಂಥ ಕೇಸ್ ಫೈಲ್ನಲ್ಲಿ ಎಲ್ಲ ಕಡೆಯೂ ಕೂಡ ಅವ್ರು ಹೇಳಿರೋದು, Sowjanya ಆ ಕಡೆಯಿಂದ ಬರ್ತಾ ಇದ್ಲು, ನಾವು ಈ ಕಡೆಯಿಂದ ಜೀಪ್ನಲ್ಲಿ ಹೋಗ್ತಾ ಇದ್ವಿ, ಇಬ್ಬರು ಕೈ ವೇವ್ ಮಾಡಿದ್ವಿ ಅಷ್ಟೇ. ಇದ್ರ ಮೇಲೆ ಅವರನ್ನ ನಾನು ಮಾತಾಡಿಸ್ದೆ ಅಂತ ಇವರು ಹೇಳಿಲ್ಲ, ಅಲ್ಲಿದ್ದಂಥ ಯಾರೂ ಕೂಡ ನಮ್ಮಿಬ್ಬರ ನಡುವೆ ಕಾನ್ವರ್ಸೇಷನ್ ಆಯಿತು ಅಂತ ಹೇಳಿಯೇ ಇಲ್ಲ. ಇವರಿಬ್ಬರ ನಡುವೆ ಯಾವುದು ಕಾನ್ವರ್ಸೇಷನ್ ಆಗಿಲ್ಲ. ಇದನ್ನ ಯಾಕೆ ಬರ್ತಾ ಬರ್ತಾ ಸೇರಿಸ್ಕೊಂಡ್ರು ಅನ್ನೋದ್ರ ಬಗ್ಗೆಯೂ ಕೂಡ ನನಗಿನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಇಲ್ಲಿ Sameer ಎಂ ಡಿ ಅವರು ಹೇಳಿರುವಂತಹ ಮತ್ತೊಂದು ವಿಷಯವನ್ನು ನೀವು ಗಮನಿಸಬೇಕು. ಸಂತೋಷ್ ರಾವ್ Dharmasthala ಕ್ಕೆ ಬಂದ ನಂತರ ಬಾಹುಬಲಿಯ ಬೆಟ್ಟದಲ್ಲಿ ಉಳ್ಕೊಳ್ತಾರೆ, ಬಾಹುಬಲಿಯ ಸ್ಟ್ಯಾಚ್ಯೂ ಹತ್ರ ಹೋಗಿ ಮಲ್ಕೊಳ್ತಾರೆ ಅನ್ನುವಂಥ ವಿಷಯವನ್ನ Sameer ಹೇಳ್ತಾರೆ. ಆದ್ರೆ ಬಾಹುಬಲಿಯ ಸ್ಟ್ಯಾಚ್ಯೂ ಹತ್ರ ಯಾರನ್ನೂ ಮಲಗೋದಕ್ಕೆ ಬಿಡೋದಿಲ್ಲ. ಆತ ಬಾಹುಬಲಿಯ ಟೆಂಪಲ್ ಹತ್ರ ಇದ್ದೆ ನಾನು ಅಂತ ಎಲ್ಲಿಯೂ ಹೇಳಿಲ್ಲ. ಬಾಹುಬಲಿಯ ಬೆಟ್ಟದ ಬಳಿ ಇರುವಂತಹ ಒಂದು ಜಾಗದಲ್ಲಿ, ಕಾಡಿನ ಜಾಗದಲ್ಲಿದ್ದೆ ಅಂತ ಅಷ್ಟೇ ಹೇಳಿದ್ದಾನೆ. ಜೊತೆಗೆ ಆತನ ಸ್ವಇಚ್ಛಾ ಹೇಳಿಕೆಯಲ್ಲಿ ಆತ ಅದನ್ನ ಬರೆದುಕೊಟ್ಟಿದ್ದಾನೆ, ನಾನು Sowjanya ಕೊಲೆಯಾದ ಜಾಗದಿಂದ ಇಷ್ಟು ದೂರದಲ್ಲಿ ಒಂದು ಕಾಡಿನ ಮಧ್ಯೆ ಇದ್ದೆ ಅಂತ. ಜೊತೆಗೆ ಪೊಲೀಸ್ನವರನ್ನ ಅಲ್ಲಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಸ್ಥಳ ಮಹಜರನ್ನ ಕೂಡ ಮಾಡಿದ್ದಾರೆ. ಅಲ್ಲಿ ಆತನ ಬಟ್ಟೆ ಮತ್ತೆ ಇತರೆ ವಸ್ತುಗಳನ್ನ, ಒಂದು ಪಂಚೆ, ಎರಡು ಶರ್ಟು, ಮತ್ತೆ ಆತನ ಒಂದು ತುಳಸಿ ಮಾಲೆ, ಒಂದು ಮೂರು ಸಾವಿರ ಚಿಲ್ಲರೆ ದುಡ್ಡು, ಇದೆಲ್ಲದನ್ನು ಕೂಡ ಅಲ್ಲಿಂದ ರಿಕವರ್ ಮಾಡಿದ್ದಾರೆ. ಇವರು ಯಾಕೆ ಅವರು ಬಾಹುಬಲಿಯ ಬೆಟ್ಟದಲ್ಲಿ ಮಲ್ಕೊಳ್ತಾ ಇದ್ರು ಅಂತ ಹೇಳಿದ್ರು ಅನ್ನೋದಕ್ಕೂ ಕೂಡ ನನಗಿನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಮುಂದೆ ಮಾತಾಡ್ತಾ Sameer ಅವ್ರು ಹೇಳ್ತಾರೆ, ಪ್ರಕೃತಿ ಚಿಕಿತ್ಸಾಲಯದಲ್ಲಿದ್ದಂತಹ ಒಂದು ಸಿ ಸಿ ಟಿ ವಿ ಏನಿತ್ತು ಇದರ ಫೂಟೇಜ್ ಸಡನ್ ಆಗಿ ಕಾಣೆಯಾಯಿತು ಅನ್ನುವಂಥ ಒಂದು ಆಘಾತಕಾರಿ ವಿಷಯವನ್ನು ಹೇಳ್ತಾರೆ. ಆದರೆ ಈ ಪ್ರಕೃತಿ ಚಿಕಿತ್ಸಾಲಯದಲ್ಲಿದ್ದಂತಹ ಒಂದು ಸಿ ಸಿ ಟಿ ವಿ ಏನಿತ್ತು ಅದರ ಫೂಟೇಜ್ ಅನ್ನ ಪೊಲೀಸ್ನವರು ಕಲೆಕ್ಟೇ ಮಾಡಿಲ್ಲ ಅಂತ. ಇದು ಪೊಲೀಸ್ನವರ ನಿರ್ಲಕ್ಷ್ಯತನವನ್ನ ತೋರಿಸುತ್ತೆ, ಪೊಲೀಸ್ನವರ ಬೇಜವಾಬ್ದಾರಿತನವನ್ನ ತೋರಿಸುತ್ತೆ ಹೊರತು Sameer ಹೇಳಿದಾಗೆ ಯಾರು ಅದನ್ನ ಇದ್ದಕ್ಕಿದ್ದಂತೆ ಕಾಣೆ ಮಾಡುವಂತಹ, ಕಾಣೆಯಾಯಿತು ಅನ್ನುವಂಥದ್ದು ಸಮೀರದೇ ವರ್ಡ್. ಇದು ವರ್ಡ್ ಯಾಕೆ ಅವರು ಬಳಸಿದ್ರು ಅನ್ನೋದಕ್ಕೆ Sameer ಅವರೇ ಸ್ಪಷ್ಟತೆಯನ್ನ ಕೊಡಬೇಕು. Sameer ಅವರು Dharmasthala ದ ಧರ್ಮಾಧಿಕಾರಿ ಅವರ ಬಗ್ಗೆ ಮಾತಾಡ್ತಾ ಹೇಳ್ತಾರೆ, ಧರ್ಮಾಧಿಕಾರಿ ಅವರು ಈ ಕೇಸ್ನಲ್ಲಿ ಸೈಲೆಂಟ್ ಆಗಿದ್ರು. ಸಾಕಷ್ಟು ಹೋರಾಟಗಳಾಗಿ ಜನರು ಯಾಕೆ ಧರ್ಮಾಧಿಕಾರಿಗಳು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಪ್ರಶ್ನೆಯನ್ನ ಮಾಡ್ಲಿಕ್ಕೆ ಆರಂಭ ಮಾಡ್ತಾರೆ. ಜನರು ಪ್ರಶ್ನೆ ಮಾಡಿದ ನಂತರದಲ್ಲಿ ಧರ್ಮಾಧಿಕಾರಿಗಳು ಬಂದು ಈ ಕೇಸ್ನ ಯಾರಿಗೆ ಬೇಕಾದ್ರೂ ಕೊಡಿ, ಸಿ ಬಿ ಐ ಕೊಡಿ ಅನ್ನುವಂತ ಒಂದು ಹೇಳಿಕೆಯನ್ನ ಕೊಟ್ರು ಅಂತ ಹೇಳ್ತಾರೆ. ಆದ್ರೆ ಸಮೀರ್ಗೆ ಗೊತ್ತಿಲ್ಲದೆ ಇರುವ ಮತ್ತೊಂದು ವಿಷಯ ಏನಂದ್ರೆ, ಧರ್ಮಾಧಿಕಾರಿಯವರು ಅವತ್ತು ಘಟನೆ ನಡೆದಂಥ ದಿನವೇ ಆರ್ ಅಶೋಕ್ ಅವರಿಗೆ, ಅಂದ್ರೆ ಗೃಹ ಸಚಿವರಿಗೆ ಫೋನ್ ಮಾಡಿ ನಮ್ಮೂರ್ನಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ, ದಯವಿಟ್ಟು ಇದಕ್ಕೊಂದು ಆಕ್ಷನ್ ತಗೊಳ್ಳಿ ಅಂತ ಹೇಳ್ತಾರೆ. ಅದಾದ ನಂತರದಲ್ಲಿ ಯಾವಾಗ ಮೊಟ್ಟ ಮೊದಲ ಬಾರಿಗೆ ಅವರ ಮನೆಯ, ಅಂದ್ರೆ ಅವರ ತಮ್ಮನ ಮಗನ ಹೆಸರು ಈ ಕೇಸ್ನಲ್ಲಿ ಕೇಳಿ ಬರುತ್ತೆ, ಅದು ಕೇಳಿ ಬಂದ ಮಾರನೇ ದಿನ ಇಮ್ಮಿಡಿಯೇಟ್ ಅವರೊಂದು ಹೇಳಿಕೆಯನ್ನ ಪ್ರೆಸ್ ರಿಲೀಸ್ ಅನ್ನ ಮಾಡ್ತಾರೆ. ಆ ಹೇಳಿಕೆಯಲ್ಲಿ ಅವ್ರು ಸ್ಪಷ್ಟವಾಗಿ ಹೇಳ್ತಾರೆ, ನನ್ನ ಮನೆಯ ಮಗುವಿನ ಹೆಸರು ಇದರಲ್ಲಿ ಬಂದಿರೋದ್ರಿಂದ ನಾನು ಯಾವುದೇ ತನಿಖೆಗೂ ಕೂಡ ಸಿದ್ಧನಿದ್ದೇನೆ, ಎಂಥ ತನಿಖೆಯನ್ನು ಬೇಕಾದರೂ ಮಾಡ್ಬೋದು ಅಂತ ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಜೊತೆಗೆ ಸಿ ಬಿ ಐ ತನಿಖೆಯನ್ನ ಮಾಡಿ ಈ ಕೇಸ್ನಲ್ಲಿ ಅಪರಾಧಿಗಳನ್ನ ಹೊರಗೆ ತನ್ನಿ ಅಂತ Dharmasthala ದ ಧರ್ಮಾಧಿಕಾರಿಗಳೇ ಹೋಮ್ ಡಿಪಾರ್ಟ್ಮೆಂಟ್ಗೆ ಬರೀತಾರೆ. ಇದನ್ನ ಯಾತಕ್ಕೋಸ್ಕರವಾಗಿ ಹೇಳಲಿಲ್ಲ ಅಥವಾ Sameer ಯಾಕೆ ಇದನ್ನ ತಮಗೆ ಹೇಗೆ ಬೇಕೋ ಹಾಗೆ ಹೇಳ್ಕೊಳ್ತಿದ್ದಾರೆ ಅನ್ನೋದಕ್ಕೆ ನನಗಿನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಮಾತಾಡ್ತಾ ಮಾತಾಡ್ತಾ Sameer ಒಂದು ವಿಷಯವನ್ನು ಹೇಳ್ತಾರೆ ನೋಡಿ. ಸಣ್ಣ ಸಣ್ಣ ವಿಷಯಗಳು ಜನರ ಮನಸ್ಸಿನ ಮೇಲೆ ಬಹಳ ಪ್ರಭಾವವನ್ನು ಬೀರುತ್ತೆ. ನಾವು ಪತ್ರಕರ್ತರಾದವರು ಅಥವಾ ಮಾಧ್ಯಮಗಳಲ್ಲಿದ್ದವರು ಅಥವಾ ಸೋಷಿಯಲ್ ಇನ್ಫ್ಲೂಯೆನ್ಸರ್ಗಳು ಅನ್ನುವಂಥ ಜನರೇನಿದ್ದೀವಿ, ನಾವುಗಳು ಮಾತಾಡುವಾಗ ಒಂದೊಂದು ವರ್ಡ್ ಅನ್ನು ಕೂಡ ಯೋಚನೆ ಮಾಡಿ ಮಾತಾಡಬೇಕು. ಯಾಕೆ ಅಂತಂದ್ರೆ ಈ Sameer ಮಾತಾಡ್ತಾ ಹೇಳ್ತಾರೆ, ಸಿ ಬಿ ಐ ಒಂದು ರಿಪೋರ್ಟ್ನಲ್ಲಿ ಸಂತೋಷ್ ರಾವೇ ಆರೋಪಿ ಅಂತ ತನ್ನ ರಿಪೋರ್ಟ್ ಅನ್ನ ಕೋರ್ಟ್ಗೆ ಕೊಡುತ್ತೆ. ಆದ್ರೆ ಅದೇ ರಿಪೋರ್ಟ್ನಲ್ಲಿ ಸಿ ಬಿ ಐ ಹೇಳುತ್ತೆ, ನಮಗೆ ಇವರ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ, ಯಾವುದೇ ಸಾಕ್ಷಿಯು ನಮ್ಮ ಹತ್ರ ಇಲ್ಲ ಅಂತ ಹೇಳುತ್ತೆ ಅಂತ. ಆದ್ರೆ ವೀಕ್ಷಕರೇ, ನಿಮ್ಗೆ ಗೊತ್ತಿರ್ಲಿ, ಸಿ ಬಿ ಐ ತನ್ನ ಇಡೀ ವರದಿಯಲ್ಲಿ ಎಲ್ಲಿಯೂ ಕೂಡ ನಮ್ಮ ಹತ್ರ ಸಾಕ್ಷಿ ಇಲ್ಲ ಅಂತ ಹೇಳಿಲ್ಲ. ದಯಮಾಡಿ Sameer ಈ ಒಂದು ಪದವನ್ನ ಬಳಸಿರೋದಕ್ಕೆ ಎಲ್ಲಿ ಸಿ ಬಿ ಐ ಇದನ್ನ ಹೇಳಿದೆ, ನನ್ನ ಹತ್ರ ಸಾಕ್ಷಿ ಇಲ್ಲ ಅಂತ ಹೇಳಿದೆ ಅನ್ನೋದ್ರ ಬಗ್ಗೆ ದಯಮಾಡಿ ದಯಮಾಡಿ Sameer ಉತ್ತರ ಕೊಡಬೇಕು ಅಥವಾ ಸಮೀರನ್ನ ಸಮರ್ಥಿಸಿಕೊಳ್ಳೋರು ಉತ್ತರ ಕೊಡಬೇಕು. ನಾನು ಅಧ್ಯಯನವನ್ನ ಮಾಡಿರುವ ಪ್ರಕಾರ ಸಿ ಬಿ ಐ ಹೇಳೋದು ನನಗೆ ಸಿಕ್ಕಷ್ಟು ಸಾಕ್ಷಿಗಳನ್ನ ನಾನು ಕೊಟ್ಟಿದ್ದೇನೆ ಅಂತ ಸಾಕಷ್ಟು ಸಾಕ್ಷಿಗಳನ್ನ ಕೊಡ್ತಾರೆ. ಜೊತೆಗೆ Sameer ಈ ಒಂದು ವಿಷಯವನ್ನ ಹೇಳುವಾಗ ಒಂದು ಸ್ಕ್ರೀನ್ ಶಾಟ್ ಅನ್ನ ಹಾಕ್ತಾರಲ್ಲ ಒಂದು ರಿಪೋರ್ಟ್, ಆ ರಿಪೋರ್ಟ್ ಸಿ ಬಿ ಐ ಹೇಳಿರೋದೇ ಅಲ್ಲ. ಅಲ್ಲಿ Sameer ಹೇಳಿರುವಂತಹ ಸಂದರ್ಭದಲ್ಲಿ ಆತ ಹಾಕಿರುವಂತಹ ಒಂದು ಸ್ಕ್ರೀನ್ ಶಾಟ್ ಏನಿದೆ ಇದು ಜಡ್ಜ್ ಅವರ ಅಭಿಪ್ರಾಯ, ಜಡ್ಜ್ ಬರೆಯುವಂತಹ ಜಡ್ಜ್ಮೆಂಟ್ನ ಕಾಪಿ. ಆ ಜಡ್ಜ್ಮೆಂಟ್ ಕಾಪಿಯಲ್ಲಿ ಜಡ್ಜ್ ಹೇಳಿರುವಂಥದ್ದು ಕೇವಲ ನೀವು ಕೊಟ್ಟಿರುವಂತಹ ಸಾಕ್ಷಿಗಳು ಈತನೇ ಅಪರಾಧಿ ಅಂತ ತೀರ್ಮಾನ ಮಾಡಲಿಕ್ಕೆ ಸಾಕಾಗೋದಿಲ್ಲ ಅಂತ, ನೀವು ಯಾವ ಯಾವ ಸಾಕ್ಷಿಗಳನ್ನ ಇನ್ನೂ ರಿಕವರ್ ಮಾಡಬೇಕಾಗಿತ್ತು ಮಾಡಿಲ್ಲ ಅನ್ನೋದ್ರ ಬಗ್ಗೆ ಜಡ್ಜ್ ಹೇಳಿದಾರೆಯೇ ಹೊರತು ಯಾವುದೇ ಸಾಕ್ಷಿಯೂ ಇಲ್ಲ ಅಂತ ಸಿ ಬಿ ಐ ಅವ್ರು ಹೇಳಿಲ್ಲ. ಸಿ ಬಿ ಐ ಅವರು ಈ ರೀತಿ ಹೇಳಿದ್ದಾರೆ ಅನ್ನುವಂಥ ಸುಳ್ಳನ್ನ Sameer ಯಾಕೆ ಹೇಳಿದ್ರು ಅನ್ನೋದಕ್ಕೆ Sameer ಅವರು ಮಾತ್ರ ಉತ್ತರವನ್ನ ಕೊಡಬೇಕಾಗತ್ತೆ. ಸಂತೋಷ್ ರಾವ್ ಬಗ್ಗೆ ಮಾತಾಡ್ತಾ Sameer ಎಂ ಡಿ ಅವರು ಮತ್ತೊಂದು ಪ್ರಮುಖವಾದ ಅಂಶವನ್ನ ನಿಮ್ಮ ಮುಂದಿಡ್ತಾರೆ. ನಿರಪರಾಧಿಯಾದಂತಹ ಸಂತೋಷ್ ರಾವ್ ಅವರನ್ನ ಎಂಟರಿಂದ ಹತ್ತು ವರ್ಷ ಸುಖ ಸುಮ್ಮನೆ ಜೈಲಿನಲ್ಲಿಟ್ಟು ಹಿಂಸೆಯನ್ನ ಕೊಡಲಾಗಿದೆ ಅಂತ. ಆದ್ರೆ ಆತ ಎಂಟರಿಂದ ಹತ್ತು ವರ್ಷ ಜೈಲಿನಲ್ಲಿರೋದಿಲ್ಲ, ಆರು ವರ್ಷ ಮೂರು ತಿಂಗಳು ಹನ್ನೆರಡು ದಿನಗಳು ಮಾತ್ರವೇ ಆತ ಜೈಲಿನಲ್ಲಿದ್ದಿದ್ದು. ಆದರೆ ಈತ ಜೈಲಿನಲ್ಲಿ ಎಂಟರಿಂದ ಹತ್ತು ವರ್ಷ ಇದ್ದ ಅನ್ನುವಂಥ ಮಾಹಿತಿಯನ್ನ ಇವರಿಗೆ Sameer ಅವರಿಗೆ ಯಾರು ಕೊಟ್ರು, ಮತ್ತೆ Sameer ಯಾಕೆ ಈ ವಿಷಯವನ್ನ ಹೀಗೆ ಬಿಂಬಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನನಗಿನ್ನ ಕ್ಲಾರಿಟಿ ಸಿಗ್ಲಿಲ್ಲ. ಈ ಇಡೀ Sowjanya ಕೇಸ್ನಲ್ಲಿ Sameer ಹೇಳಿರುವಂತ ಅತಿ ದೊಡ್ಡ ಸುಳ್ಳನ್ನ ಈಗ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆತ್ಮೀಯರೇ, ಇವರು ಹೇಳ್ತಾರೆ ಸ್ಪಷ್ಟವಾಗಿ, ಈ ಒಂದು ಹತ್ಯೆ ನಡೆದು ಸಂತೋಷ್ ರಾವ್ ಅರೆಸ್ಟ್ ಆದ ನಂತರದಲ್ಲಿ ಚಿಕ್ಕಗೌಡರ ಮಗ ನಿಶಾಂತ್ ಜೈನ್ ಅವರು ಇಡೀ ದೇಶವನ್ನೇ ಬಿಟ್ಟು ಹೊರಗೆ ಹೋಗ್ತಾರೆ, ಓಡಿ ಹೋಗ್ತಾರೆ ಅನ್ನುವಂಥ ಒಂದು ವಿಷಯವನ್ನು ಹೇಳಿದ್ದಾರೆ. ಆದರೆ ಇದಕ್ಕೆ ಯಾವುದೇ ಸಾಕ್ಷಿಯನ್ನು ಅವರು ಕೊಟ್ಟಿಲ್ಲ.
ನಾನು ಹುಡುಕಿದಾಗಲೂ ಕೂಡ ಇದಕ್ಕೆ ಯಾವುದೇ ಸಾಕ್ಷಿಯೂ ಕೂಡ ಸಿಕ್ಕಿಲ್ಲ. ಆದರೆ ಘಟನೆ ನಡೆಯೋದಕ್ಕೂ ಎರಡು ತಿಂಗಳು ಮೊದಲೇ ಈ ನಿಶ್ಚಲ್ ಜೈನ್ ಅವರು ತಮ್ಮ ಓದನ್ನ ಮುಂದುವರಿಸಲಿಕ್ಕೋಸ್ಕರವಾಗಿ ಯು ಎಸ್ಗೆ ಹೋಗಿದ್ರು. ಇದಕ್ಕೆ ಬೇಕಾದಂತ ಸಾಕಷ್ಟು ಸಾಕ್ಷ್ಯಾಧಾರಗಳಿದೆ. ಮೊದಲನೇದಾಗಿ ಅಮೆರಿಕಾದ ವೀಸಾ, ಅಮೆರಿಕಾದ ಅಮೆರಿಕಾಗೆ ಇವರು ಹೋದಂತ ಒಂದು ಪಾಸ್ಪೋರ್ಟು, ಯು ಎಸ್ ನಲ್ಲಿ ಇವರು ನಡೆಸಿರುವಂತಹ ಟ್ರಾನ್ಸಾಕ್ಷನ್ಗಳು, ಅಂದ್ರೆ ಎಲ್ಲಿಂದ ಎ ಟಿ ಎಂನಿಂದ ದುಡ್ಡು ತಗೊಂಡ್ರು, ಇವ್ರು ಎಲ್ಲೆಲ್ಲಿ ಶಾಪಿಂಗ್ ಮಾಡಿದ್ರು, ಅದಷ್ಟರ ದಾಖಲೆಗಳು ಸಹ ಈಗಾಗಲೇ ಅವೈಲೇಬಲ್ ಇದೆ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನಿಶ್ಚಲ್ ಜೈನ್ ಆಗ ಭಾರತದಲ್ಲಿ ಇರಲಿಲ್ಲ ಘಟನೆ ನಡೆದಾಗ ಅನ್ನೋದಕ್ಕಿರುವಂಥ ಸಾಕ್ಷಿಗಳಿದು. ಆದರೆ ನಿಶ್ಚಲ್ ಜೈನ್ ಘಟನೆ ನಡೆದ ನಂತರದಲ್ಲಿ ಭಾರತವನ್ನು ಬಿಟ್ಟು ಹೋದರು ಅನ್ನೋದಕ್ಕೆ ಇವತ್ತಿನವರೆಗೂ ಒಂದೇ ಒಂದು ಸಾಕ್ಷಿಯೂ ಕೂಡ ಇಲ್ಲ. ಇಲ್ಲಿ ನಿಮ್ಗೆಲ್ಲರಿಗೂ ಆಘಾತ ಆಗಬಹುದಾದಂಥ ಮತ್ತೊಂದು ಅತೀ ದೊಡ್ಡ ವಿಷಯವನ್ನು ನಾನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಳಸ್ತೇನೆ. ಈ ಇಡೀ ಸಾಕ್ಷ್ಯಾಧಾರಗಳು ಮೂವತ್ತೈದು ನಲವತ್ತು ಜನರ ಸಾಕ್ಷಿ ಏನಿದೆ, ಪ್ರಮುಖವಾದಂತಹ ಮೂವತ್ತೈದು ನಲವತ್ತು ಜನರ ಸಾಕ್ಷಿ ಏನಿದಾವೆ, ಈ ಯಾರು ಕೂಡ ನಿಶ್ಚಲ್ ಜೈನ್ ಅವರನ್ನ ಈ ಇಡೀ ಪ್ರಕರಣದಲ್ಲಿ ತಂದೇ ಇಲ್ಲ. ಈ ಪ್ರಕರಣದಲ್ಲಿ ಕೋರ್ಟ್ ಪ್ರೊಸೀಡಿಂಗ್ ನಡೆದಾಗ ಎಲ್ಲಿಯೂ ಕೂಡ ನಿಶ್ಚಲ್ ಜೈನ್ ಅವರ ಹೆಸರು ಪ್ರಸ್ತಾಪ ಆಗಿಲ್ಲ, ಎಕ್ಸೆಪ್ಟ್ ಒನ್ ಪರ್ಸನ್, ಒಬ್ಬರೇ ಒಬ್ಬರು ಸಾಕ್ಷಿ ಮಾತ್ರ, ಅಂದ್ರೆ ವಿಠಲ್ ಗೌಡ ಅನ್ನುವಂಥ ಸಾಕ್ಷಿ ಮಾತ್ರ ನನಗೆ ನಿಶ್ಚಲ್ ಜೈನ್ ಬಗ್ಗೆ ಅನುಮಾನ ಇದೆ ಅಂತ ಹೇಳ್ತಾರೆ. ಆದ್ರೆ ಯಾವ ಕಾರಣಕ್ಕೆ ನಂಗೆ ನಿಶ್ಚಲ್ ಜೈನ್ ಬಗ್ಗೆ ಅನುಮಾನ ಇದೆ, ಆತನನ್ನೇ ನಾನು ಆರೋಪಿ ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂತ ಯಾವುದೇ ಸಾಕ್ಷಿಯನ್ನು ಅಥವಾ ಯಾವುದೇ ಪುರಾವೆಯನ್ನು ಕೂಡ ಅವರು ಕೊಡೋದಿಲ್ಲ. ಅವರೊಬ್ಬರು ಬಿಟ್ಟು ಉಳಿದಂತೆ ಯಾರೂ ಕೂಡ ನಿಶ್ಚಲ್ ಜೈನ್ ಹೆಸರನ್ನೇ ಎತ್ತಿಲ್ಲ. ಇದು ಯಾಕೆ ಅನ್ನುವಂಥದ್ದು ನನ್ನನ್ನು ಕಾಡ್ತಾ ಇರುವಂತಹ ಅತಿ ದೊಡ್ಡ ಪ್ರಶ್ನೆ. ಸ್ನೇಹಿತರೆ, ಈ ಒಂದು ವಿಚಾರದಲ್ಲಿ ಅಂದ್ರೆ Sameer ಅವರ ವಿಡಿಯೋದಲ್ಲಿರುವಂತಹ ನನಗೆ ಇರುವಂತಹ ಅನುಮಾನಗಳನ್ನ ನಾನು ನಿಮ್ಮ ಎದುರಿಡುವಂತಹ ಪ್ರಯತ್ನವನ್ನ ಮಾಡಿದ್ದೇನೆ. ಇದಕ್ಕೆ ಯಾರು ಬೇಕಿದ್ರೂ ದಾಖಲೆಗಳನ್ನ ಇಟ್ಕೊಂಡು ಎಮೋಷನಲಿ ಉತ್ತರವನ್ನ ಕೊಡೋದು, ಆ ಡಾಟ್ಗಳನ್ನ ಕನೆಕ್ಟ್ ಮಾಡಿ ಇಷ್ಟು ದುಡ್ಡು ಅವ್ರ ಹತ್ರ ಮಾತ್ರ ಇರೋಕೆ ಸಾಧ್ಯ, ಇದು ಅವ್ರಿಗೆ ಮಾತ್ರ ಅಧಿಕಾರ ಇರೋಕೆ ಸಾಧ್ಯ, ಈ ಥರದವನ್ನ ಬಿಟ್ಟು ಯಾರಾದರೂ ದಾಖಲೆಗಳ ಸಮೇತ ಉತ್ತರ ಕೊಟ್ಟರೆ ನಾನು ನಿಜವಾಗ್ಲೂ ಕೇಳ್ತೀನಿ. ನನಗಿದ್ರಲ್ಲಿ ಯಾವುದೇ ಈಗೋ ಇಲ್ಲ, ನನಗಿದರಲ್ಲಿ ಯಾರನ್ನು ನಿರಪರಾಧಿಗಳು ಅಂತ ಪ್ರೂವ್ ಮಾಡುವ ಅನಿವಾರ್ಯತೆಯೂ ಇಲ್ಲ, ಯಾರನ್ನೋ ಒಬ್ಬನ್ನ ಅಪರಾಧಿ ಅಂತ ಪ್ರೂವ್ ಮಾಡುವಂತಹ ಸ್ವಾಹಿತಾಸಕ್ತಿಯೂ ಇಲ್ಲ. ಹಾಗಾಗಿ ನನಗಿರುವ ಅನುಮಾನಗಳನ್ನು ನಾನು ಕೇಳಿದ್ದೇನೆ. ಇದಕ್ಕೆ Sameer ಆಗ್ಬೋದು, ಬೇರೆ ಯಾರೇ ಉತ್ತರ ಕೊಟ್ಟರು ಕೂಡ ನಾನು ಅದನ್ನು ಸ್ವಾಗತವನ್ನು ಮಾಡ್ತೇನೆ. ಮತ್ತೆ ಈ ವಿಡಿಯೋ ತುಂಬ ಲಾಂಗ್ ಆಗೋದು ಬೇಡ ಅಂತ ನಾನು ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ಮತ್ತೆ ಈ ಒಂದು ಕೇಸ್ನಲ್ಲಿ ನನಗೆ ಗೊತ್ತಾದಂತಹ ಸತ್ಯಾಂಶಗಳ ಬಗ್ಗೆ ನಾನು ಮತ್ತೆ ವಿಡಿಯೋಗಳನ್ನು ಮಾಡ್ತೇನೆ. ಆ ವಿಡಿಯೋಗಳನ್ನು ನೋಡಿಯೂ ಸಹ ನೀವು ಧಾರಾಳವಾಗಿ ನಿಮ್ಮ ಕಮೆಂಟನ್ನು ಹಾಕಬಹುದು. ಯಾರು ಯಾವುದೇ ಮಾಹಿತಿಯನ್ನು ನೀಡಿದರೂ ನಾನು ಆ ಮಾಹಿತಿಗಳನ್ನು ಸ್ವೀಕರಿಸಲಿಕ್ಕೆ ತಯಾರಿದ್ದೇನೆ. ನೆನಪಿರಲಿ, ನನಗೆ ಯಾರನ್ನೂ ಸಹ ಅಪರಾಧಿ ಯಾರನ್ನು ನಿರಪರಾಧಿ ಅಂತ ಪ್ರೂವ್ ಮಾಡುವ ಹಿತಾಸಕ್ತಿ ಅಂತೂ ಇಲ್ಲವೇ ಇಲ್ಲ. ನಾನು ನೀಟಾಗಿ ಹೇಳ್ತೇನೆ, ಮಧ್ಯದಲ್ಲಿ ನಿಂತೇ ಈ ಒಂದು ಕೇಸನ್ನು ನೋಡ್ತಾ ಇದ್ದೇನೆ, ಡಾಕ್ಯುಮೆಂಟ್ಗಳನ್ನು ಇಟ್ಕೊಂಡೇ ನೋಡ್ತಾ ಇದ್ದೇನೆ. ಯಾರೋ ಹೇಳಿದ ಕಥೆಯನ್ನು ಕೇಳಿ ನಿಮ್ಮ ಮುಂದೆ ಹೇಳ್ತಾ ಇರುವಂಥದ್ದಲ್ಲ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಮಸ್ಕಾರ.